ಬರೋಬ್ಬರಿ ಅರವತ್ತು ವರ್ಷಗಳ ಬಳಿಕ ಕಂಡ ಆಭರಣ. ದೇವಸ್ಥಾನದ ಪೂಜಾರಿ ಬಚ್ಚಿಟ್ಟ ಜಾಗ ಪತ್ತೆ. ಅದು ಪವರ್ಫುಲ್ ದೇವರು, ಆದ್ರೆ ದೇವರ ಆಭರಣ ಮಾತ್ರ ಕಾಣದಾಗಿತ್ತು. ಏಕಾಏಕಿ ಎಲ್ಲೋಯ್ತು, ಏನಾಯ್ತು ಎಂಬುದು ಯಾರಿಗೂ ಗೊತ್ತಿರಲಿಲ್ಲ. ಅರವತ್ತು ವರ್ಷಗಳ ಬಳಿಕ ಮತ್ತೆ ಕಾಣಿಸಿಕೊಂಡಿದೆ. ಸುಮಾರು ಅರವತ್ತು ವರ್ಷಗಳ ಹಿಂದಿನ ಕಥೆ. ದೇವರ ಜಾತ್ರೆ ಅದ್ಧೂರಿಯಾಗಿ ನಡೀತು. ಪ್ರತಿ ಸಲ ದೇವರ ಜಾತ್ರೆ ಮುಗಿದ ಬಳಿಕ ಆಭರಣಗಳನ್ನು ಯಾರಿಗೂ ಗೊತ್ತಾಗದ ಜಾಗದಲ್ಲಿ ಇಡ್ತಾ ಇದ್ರು. ಅದೇ ಥರ ದೇವಸ್ಥಾನದ ಪೂಜಾರಿ ದೇವರ ಆಭರಣವನ್ನು ನೆಲದಲ್ಲಿ ಹೂತು ಇಟ್ಟಿದ್ದ. ಆಭರಣದ ಪೆಟ್ಟಿಗೆ ಎಲ್ಲಿದೆ ಅಂತ ಹೇಳದೆ ಪೂಜಾರಿ ಮೃತಪಟ್ಟ. ಅವನ ಜತೆಯಲ್ಲೇ ಅವನು ಬಚ್ಚಿಟ್ಟ ಜಾಗದ ನೆನಪು ಹೊರಟು ಹೋಗಿತ್ತು. ಊರಿನವರಿಗೆ ಗೊತ್ತೇ ಇರಲಿಲ್ಲ. ಇದೇ ಕಾರಣದಿಂದ ಗ್ರಾಮಸ್ಥರಿಗೂ ಪೂಜಾರಿ ಮನೆಯವರಿಗೂ ಆಗಾಗ ಜಗಳಗಳು ಆಗ್ತಾ ಇತ್ತು. ಎಲ್ಲೋ ಕದ್ದು ಮಾರಿದ್ದೀರಿ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿತ್ತು. ವರ್ಷಗಳು ಉರುಳಿದಂತೆ ಆ ಆಭರಣವನ್ನು ಜನತೆ ಮರೆತೇ ಬಿಟ್ಟಿದ್ರು. ಈಗ ದೇವಸ್ಥಾನದ ಪುನರ್ ನಿರ್ಮಾಣಕ್ಕಾಗಿ ಜಾಗ ಅಗೆಯುವಾಗ ಏಕಾಏಕಿ ಹಳೆಯ ಕಬ್ಬಿಣದ ಪೆಟ್ಟಿಗೆ ಪತ್ತೆಯಾಗಿದೆ. ಊರಿನವರು ಯಾವುದೋ ಗುಜರಿ ಪೆಟ್ಟಿಗೆ ಇರಬಹುದು ಅಂತ ಭಾವಿಸಿದ್ರು. ತೆಗೆದು ನೋಡಿದಾಗ ಆಭರಣಗಳು ಕಂಡಿವೆ. ಇದು ನಡೆದದ್ದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಬಂಗಾರ ದೇವರ ಹಟ್ಟಿ ಗ್ರಾಮದಲ್ಲಿ. ಪತ್ತೆಯಾದ ಆಭರಣಗಳು ನಾಯಕ ಬುಡಕಟ್ಟು ಸಂಸ್ಕೃತಿಗೆ ಸೇರಿವೆಯಂತೆ. ಇದೀಗ ಸಿಕ್ಕಂತ ಬಂಗಾರದ ಆಭರಣಗಳನ್ನು ಪಾಲಿಶ್ ಮಾಡಲು ಕೊಡಲಾಗಿದೆ. ಈ ಪ್ರಕರಣ ಸಿನಿಮಾ ಕಥೆಯನ್ನ ಹೋಲುವಂತಿದೆ.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲಾ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ ಎಂಟು ವರ್ಷ, ಪೃಥ್ವಿ ನಾಲ್ಕು ವರ್ಷ, ಪೂನಂ ಮೂರು ವರ್ಷ, ಅಲ್ಟಿಮೇಟ್ ಸ್ಟಾರ್ ಆರು ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ.
Best paint pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.